Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಒಂದು ಲಿಸ್ಟ್ ಮಾಡಿಸಿ ಪಿ ಡಿ ಒ, ಯಾವ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಮಕ್ಕಳು, ಹೆಣ್ಮಕ್ಳು, ಗಂಡ್ ಮಕ್ಳು ಎಷ್ಟು ಅಂತ ಎಲ್ಲಾನು ಬರೀರಿ. ಮತ್ತೆ ಜಾನುವಾರುಗಳು ಎಷ್ಟಿದ್ದಾರೆ ನಿಮ್ಮ ಹತ್ರ ಒಂದು ಪಟ್ಟಿ ಮಾಡಿಸ್ಬೇಕು, ಸಂಜೆ ಒಳಗಡೆ ಮಾಡಿಸಿ. ಆವಾಗ ಅವ್ರಿಗೆ ತಿಳಿಸ್ಬಿಡಿ, ಈ ತರ ಟೂ ಡೇಸ್ ಆರೆಂಜ್ ಅಲರ್ಟ್ ಇದೆ, ನೀರ್ ಬರುವ ಸಾಧ್ಯತೆ ಇದೆ, ಗಂಜಿ ಕೇಂದ್ರ ಇಲ್ಲಿ ಇದೆ, ನಾವೇನಾದ್ರೂ ಸೈರನ್ ಹಾಕಿದ್ರೆ ಇಮಿಡಿಯೇಟ್ ತಾವು ಮನೆಯಿಂದ ಆಚೆ ಬಂದು ಇಲ್ಲಿ ಬರ್ಬೇಕು ಅಂತ ಅವ್ರಿಗೆ ಒಂದು ಡ್ರಿಲ್ ತರಾನೇ ಮಾಡಿಸಿ.
ಅವನು ಬಂದೇ ಇಲ್ಲ ಅಲ್ವಾ? ಎಫ್ I R ಮಾಡಿಬಿಡಿ.
ಫೈರ್ ಡಿಪಾರ್ಟ್ಮೆಂಟ್ ಅವರು ಇರಕ್ ಹೇಳಿ, ಇಲ್ಲಿ ಸ್ಟೇಷನ್ ಮಾಡಕ್ ಹೇಳಿ. ಮತ್ತೆ ಆ ಕನ್ಸರ್ನ್ಡ್ ಪಿ ಡಿ ಓಸು ವಿ ಎಸ್ ಅವ್ರವ್ರ ಸರ್ಕಲ್ ಅಲ್ಲಿ ಆ ವಿಲೇಜ್ ಅಲ್ಲಿನೇ ಉಳ್ಕೋಬೇಕು ಈ ನೆಕ್ಸ್ಟ್ ಟೂ ಡೇಸ್, ಬೇರೆ ಎಲ್ಲಿನೂ ಹೋಗಂಗಿಲ್ಲ. Not even to the taluk headquarters, they should stay in the village. I have issued directions. Nanjapura village ಅಲ್ಲಿ ಅದೆಲ್ಲಿದೆ?
ಇದು ಇದೆ ಇದೆ ಮೇಡಮ್.
ಅದಕ್ಕೇನು ಡ್ಯಾಮೇಜ್ ಆಗಲ್ಲ ಮೇಡಮ್.
ಅದಕ್ಕೇನು ಡ್ಯಾಮೇಜ್ ಆಗಲ್ಲ.
ಇಲ್ಲ ಇಲ್ಲ, ಈ ಕಡೆ ಇದೆ ಇದು.
ಇಲ್ಲ, ಬಟ್ ಈ ವರ್ಷ ಎಲ್ಲ ಕಡೆನೂ ಮಳೆ ಜಾಸ್ತಿ ಆಗ್ತಾ ಇದೆ ಅಲ್ವಾ?
ಹೌದೌದು.
ಮತ್ತೆ ಇವತ್ತುನು ಇಷ್ಟು ಬಿಸಿಲಿದೆ, ಮಳೆ ಬರುವ ಸಾಧ್ಯತೆ ಜಾಸ್ತಿ ಇದೆ.
ಬರುತ್ತೆ ಅಂತ ಹೇಳಿದ್ರು ಜೊತೆಗೆ ಸುತ್ತಮುತ್ತ
ಇಲ್ಲಪ್ಪ, ಈಗ ನಾವು ಪ್ರಿಕಾಷನ್ಸ್ ಆಗಿರೋದ್ರಲ್ಲಿ ಏನ್ ತಪ್ಪಿದೆ ಹೇಳಿ ಅವ್ರಿಗೆ.
ಈಗ ಆಯ್ತು ಮೇಡಮ್, ಅನೌನ್ಸ್ ಮಾಡಿ ಅನೌನ್ಸ್ ಮಾಡಿಸಿ ಇವತ್ತು ಅಲ್ಲಿಗೆ ಶಿಫ್ಟ್ ಮಾಡೋಣ.
ಅನೌನ್ಸ್ಮೆಂಟ್ ಮಾಡಿದೀನಿ ಅಂತ ಹೇಳಿದ್ರಲ್ಲ.
ನಾವು ಈ ಊರು ಮಾಡಿಲ್ಲ ಮೇಡಮ್, ಆ ಕಡೆ ನಂಜಾಪುರ
Don't assume things, that is what mistake we are doing. ನೋಡಿ, ಅದು ಸೀರಿಯಸ್ ಆಗುತ್ತೆ ಇಲ್ಲ ಅದು ನೋಡ್ಕೊಳ್ಳೋಣ, ಬಟ್ ಈಗ ಪ್ರಿಪರೇಷನ್ ಅಂತೂ ನಾವು ಮಾಡ್ಕೊಳ್ಳೇಬೇಕು. ಈಗ ಇನ್ನೂ ಹೆಚ್ಚು ಮಳೆ ಬಂದ್ರೆ ಇವತ್ತು ಈ ಊರೊಳಗಡೆ ನೀರ್ ಬರುತ್ತೆ, ಹೇಗೆ ಜನವನ್ನ ಹೆಂಗೆ ಸ್ಕೂಲ್ಗೆ ಕರ್ಕೊಂಡು ಹೋಗೋದು?
ಸರಿ ಮೇಡಮ್. ಹಾಂ, ಅದೇ ಮೇಡಮ್, ಖಾಲಿ ಮಾಡಿಸ್ಬೇಕಾಗತ್ತೆ ಮೇಡಮ್. ಈಗ
ಹೆಂಗ್ ಖಾಲಿ ಮಾಡಿಸ್ತೀರಾ?
ನಮ್ಮಲ್ಲೇನು ಬೇರೆ ಯಾವುದು ವೆಹಿಕಲ್ ಇಲ್ಲ ಮೇಡಮ್, ಇದೆ ಅಷ್ಟೇ.
ನಿಮ್ಮಲ್ಲಿ ಏನು ವೆಹಿಕಲ್ ಇಲ್ಲ.
ಇಲ್ಲ ಮೇಡಮ್, ಫೈರ್ ವೆಹಿಕಲ್ ಅಷ್ಟೇ ಮೇಡಮ್. ವಾಟರ್ ಟೆಂಡರ್ ಒಂದೇ ಇರೋದು.
ಫೈರ್ ವೆಹಿಕಲ್ ಅಲ್ಲಿ ಜನ ಕರ್ಕೊಂಡು ಹೋಗ್ಬೋದಾ?
ಇಬ್ರು ಮೂರು ಅಷ್ಟೇ ಕೂರಿಸ್ಬೋದು ಮೇಡಮ್, ಮೂರು ಜನ ಕೂರಿಸ್ಬೋದು ಅಷ್ಟೇ.
ಹಾ, ಮೂರ್ ಜನ ಅಷ್ಟೇ
ಮಾಡ್ಬಿಟ್ರೆ ನೀರು ಹೋಗುತ್ತೆ, ಸಾಕಾಗಲ್ಲ, ಈಗ ಇನ್ನೂ ಬದಿಯಲ್ಲ. ಹ್ಞೂ ಮೇಡಮ್, ಈ
ಮಾಡ್ಬೇಕಂತ. ಫೋರ್ ಲೈನ್ ಟೆಂಡರ್ ಟೆಂಡರ್ ಆಗಿದೆ, ಬಟ್ ಯಾವಾಗ ಕೆಲಸ ಆಗುತ್ತೆ ಇದನ್ನು ಫಸ್ಟ್ ಕ್ಲಿಯರ್ ಮಾಡಕ್ಕೆ ಹೇಳ್ಬಿಡಿ.
ಈ ಸದ್ಯಕ್ಕೆ ಇದೊಂದು ಮಾಡಿಬಿಟ್ರೆ ಸರ್ ಊರಿಗೆ ಡ್ಯಾಮೇಜ್ ಇರಲ್ಲ ಮೇಡಮ್, ನೀರು ಮುಂದಕ್ಕೆ ಹೋಗ್
ಸೀದಾ ಬಂದಿದ್ ನೀರು ಆ ಕಡೆ ಹೋಗುತ್ತೆ. ದೊಡ್ಡದ್ ಮಾಡಕ್
ಈಗ ಮಳೆ ಜಾಸ್ತಿ ಆಯ್ತು, ನಿನ್ನೆ ಎಲ್ಲ ಸ್ವಲ್ಪ ವಾಟರ್ ಲೆವೆಲ್ ರೈಸ್ ಆಯ್ತು, ಹಂಗಾಗಿ ಇದನ್ನು ಕೆನಾಲ್ಸ್ ಅನ್ನು ನಾವು ಕ್ಲೀನ್ ಆಗಿ ಇಟ್ಕೋಬೇಕು, ಇದು ಬೇಸಿಕ್ಸ್.
ಸರ್ ಈ ಮನೆ ಇಲ್ಲಿದೆ
ಈಗ ನಾಳೆ ಎಷ್ಟು ಮಟ್ಟಕ್ಕೆ ಫ್ಲಡ್ ಬರೋದು ಅದು ಎರಡನೇ ಪ್ರಶ್ನೆ, ಬಟ್ ಇದೆಲ್ಲ ಸ್ವಲ್ಪ ಕ್ಲಿಯರ್ ಮಾಡ್ತೀವಿ. ಹೇಳಿದೀವಿ ಅಲ್ಲ ನಿಮ್ಗೆ ಸಾಕಷ್ಟು ರೀತಿಗಳಲ್ಲಿ ನಿಮ್ಗೆ.
ಮಾಡಿದ್ವಿ ಮೇಡಮ್, ಲಾಸ್ಟ್ ಟೈಮ್ ಒಂದು ತ್ರೀ ಮಂತ್ಸ್ ಬ್ಯಾಕ್ ಮಾಡಿರೋದು.
ಆಯ್ತು, ಈಗ ಮತ್ತೆ ಮಾಡಿಸಿ, ಬೇಗ ಕರೆಸ್ಕೊಳ್ಳಿ, ಜೆ ಸಿ ಬಿ ಇದು ಮಾಡಿ ಕ್ಲಿಯರ್ ಮಾಡಿಸಿ ಇದೆಲ್ಲ.
ಇದು ಮಳೆ ಬಂದ ತಕ್ಷಣ ಗಿಡ
ಹಾ, ಅನೌನ್ಸ್ಮೆಂಟ್ ಯಾವಾಗ ಮಾಡಿದ್ರು?
ಬೆಳಗ್ಗೆ ಮಾಡಿದ್ವಿ ಮೇಡಮ್, ಈಗ ಇನ್ನೊಂದ್ಸಲ.
ಹೇಗ್ ಮಾಡಿದ್ರು? ವಿಡಿಯೋ ಮಾಡಿದ್ದೀರಾ? ಹಾ?
ಇದೆ, ವಿಡಿಯೋ ಮಾಡಿ.
ಎಷ್ಟು ಜನ ಇಲ್ಲಿ ಕ್ಯಾಚ್ಮೆಂಟ್ ಏರಿಯಲ್ಲಿ ಇದ್ದಾರೆ?
ಒಂದು ನಾನ್ನೂರು ತನಕ, ಮುನ್ನೂರ ಎಂಬತ್ತು ಜನ ಇದ್ದಾರೆ ಮೇಡಮ್.
ನಾನೂರು. ಮುನ್ನೂರ ಎಂಬತ್ತು ಜನ ಅಂದ್ರೆ ಮನೆ.
ಹಳ್ಳಿ ಅಂದ್ರೆ
ಮತ್ತೆ ಇಲ್ಲಿ ಅಲ್ಲಿಂದ ಇಲ್ಲಿ ಈ ಕಡೆ ಎಲ್ಲ ಕ್ರಾಸ್ ಮಾಡಬಾರ್ದು ನದಿಯನ್ನು, ಅದನ್ನು ಅನೌನ್ಸ್ಮೆಂಟ್ ಮಾಡಿಸಿ. ಹಾ, ಮತ್ತೆ ಲಾಸ್ಟ್ ಇಯರ್ ಕ್ಯಾಂಪ್ ಎಲ್ಲಿ ಮಾಡಿಸಿದ್ರು?
ಹೈಸ್ಕೂಲ್ ಮಾಡಿದ್ವಿ ಮೇಡಮ್. ಇಲ್ಲಿ ಜಯಮಂಗಲಿ ಹೈಸ್ಕೂಲ್ ಅಂತ ಇದೆ ಮೇಡಮ್. ಇಲ್ಲಿ ನೆಟ್ರಳ್ಳಿ ಕ್ರಾಸ್ ಅಲ್ಲಿ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಇದೆ ಮೇಡಮ್.
ಹಾ.
ಈಗಲೂ ಅಲ್ಲೇ ರೆಡಿ ಮಾಡ್ತಾ ಇದೀವಿ ಮೇಡಮ್ ಎಲ್ಲ.
ಹೈಸ್ಕೂಲ್ ಹೆಸರೇನು?
ಜಯಮಂಗಲಿ ಪ್ರೌಢಶಾಲೆ, ಸಿದ್ಧಗಂಗಾ ವಿದ್ಯಾಸಂಸ್ಥೆ.
ಸಿದ್ಧಗಂಗಾ ವಿದ್ಯಾಸಂಸ್ಥೆ.
ಅದು ಸ್ವಲ್ಪ ಗಿಡ ಕೀಳ್ಸ್ಕೊಟ್ರೆ ನಮ್ಗೆ ಅನುಕೂಲ.
ಅದನ್ನೇ ಇವರು ಹೇಳಿದ್ರು.
ಒಂದು ಒಂದು ಕಿಲೋಮೀಟ್ರು ಬೆಳ್ಕೊಂಬಿಟ್ಟಿದ್ವಿ.
ಈಗ ಅಲ್ಲಿ ಮಿಷಿನ್ ಹೋಗ್ಲಿಕ್ಕೆ ಸಾಧ್ಯ ಇದೆ?
ಜಾಗ ಇದೆ, ಜಾಗ ಇದೆ.
ಜಾಗ ಇದೆ.
ಜಾಗ ಇದೆ.
ಈಗ ಇನ್ನೊಂದು ಅಲ್ಲಿ ನಂಜಾಪುರ. ಎರಡು ಕಡೆನೂ ಇಮಿಡಿಯೇಟ್ ಕರೆಸ್ಕೊಳ್ಳಿ, ಕ್ಲಿಯರ್ ಮಾಡಿಸಿ. ಲಾಸ್ಟ್ ಟೈಮ್ ಎಲ್ಲ ಕೋಳಿಗಳು ಐ- ಐದ್ ಸಾವಿರ ಕೋಳಿಗಳು ಹೋಯ್ತು ಅಂತ ಹೇಳ್ತಿದ್ರಲ್ಲ.
ಎರಡು ವೇಕೆಂಟ್ ಇದೆ ಮೇಡಮ್, ಎರಡು ಶೆಡ್ ವೇಕೆಂಟ್ ಇದೆ.
ಅಲ್ಲಿ ಬರ್ಡ್ಸ್ ಇಲ್ಲ ಅಂತೆ ಮೇಡಮ್.
ಎಷ್ಟು ಇದೆ ಹೇಳಿ ಈಗ.
ಮೇಡಮ್, ಓನ್ಲಿ ಒನ್ ಶೆಡ್ ಮಾತ್ರ ಇಲ್ಲಿ ನಾಗಮನಪಾಳ್ಯ ಅಂತ ಇದೆ ಅದು, ಬಟ್ ಹೈಟ್ ಅಲ್ಲಿ ಇದೆ. ಅವರು ಕೇಳ್ಕೊಂಡು ಬಂದೆ, ಹದಿನೈದು ಸಾವಿರ ಬರ್ಡ್ಸ್ ಇದೆ ಮೇಡಮ್. ನೋ ಪ್ರಾಬ್ಲಮ್ ಅಲ್ಲಿ, ನಮ್ಗೆ ಏನು ಥ್ರೆಟ್ ಇಲ್ಲ. ಲಾಸ್ಟ್ ಟೈಮ್ ನಮ್ಗೆ ಏನೂ ಆಗಿಲ್ಲ. ಸೊ ಹಂಗಾಗಿ ನೋ ಪ್ರಾಬ್ಲಮ್ ಅಂತ ಹೇಳಿದ್ರು ಮೇಡಮ್. ಬಿಟ್ಟರೆ ನೀವು ಎರಡು ವಿಲೇಜಸ್ ಅಲ್ಲಿ ನೋ
ಅಲ್ಲಿ ಪೌಲ್ಟ್ರಿ ಇಲ್ಲ ಮೇಡಮ್.
ಇಲ್ಲಿ ಟೋಟಲಿ ನಮಗೆ
ಅವ್ರಿಗೆ ನೋಟಿಸ್ ಕೊಟ್ಬಿಡಿ ಅಷ್ಟೇ. ನಾಳೆ ಬಂದು ಅವರು ಕ್ಲೇಮ್ ಮಾಡಬಾರ್ದು.
Right madam.
Give them a notice saying that we have asked you to vacate. If at all ಅವರಿಗೆ ಕೊಟ್ಕೊಂಡು ಹೋದ್ರೆ ನಾವ್ ಹೆಂಗ್ ಕೊಡಕ್ಕಾಗುತ್ತೆ?
Right madam.